ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪೋಷಕರು ಪ್ರೋತ್ಸಾಹ ನೀಡಬೇಕು. ಆದರೆ ಇಂತಹದ್ದೇ ವಿಷಯವನ್ನು ಆಯ್ಕೆ ಮಾಡಿ ಓದುವಂತೆ ಯಾವುದೇ ಕಾರಣಕ್ಕೂ ಒತ್ತಡ ಹೇರಬಾರದೆಂದು ಕೊಡಗು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಾರಿಕೆ ಪಿ ದಿನೇಶ್ ಕುಮಾರ್ ಅವರು ಸಲಹೆ ನೀಡಿದ್ದಾರೆ. ಕೊಡಗು ಗೌಡ ವಿದ್ಯಾಸಂಘದ ವತಿಯಿಂದ ನಗರದ ಕೊಡಗು ಗೌಡ ಸಮಾಜದಲ್ಲಿ ಜರುಗಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಉನ್ನತ ಹುದ್ದೆಯನ್ನು ಅಲಂಕರಿಸಲು ಎಲ್ಲರಿಗೂ ಸಾಮರ್ಥ್ಯ ಇದೆ, ಆದರೆ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳಬೇಕು. ಸ್ವಂತ ಸಾಮರ್ಥ್ಯದ ಮೇಲೆ ನಂಬಿಕೆ ಇದ್ದಾಗ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಪ್ರತಿಯೊಬ್ಬರೂ ಉನ್ನತ ಶಿಕ್ಷಣವನ್ನು ಪಡೆದು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬೆಳೆಯಬೇಕು. ಆ ಭಾವನೆಯನ್ನು ಪೋಷಕರು ಮಕ್ಕಳಲ್ಲಿ ಬೆಳೆಸಬೇಕೆಂದು ಕರೆ ನೀಡಿದರು.
ಇಲ್ಲೇ ಈ ಒಂದು ಕೆಲಸವನ್ನು ನಾನು ಮಾಡಲಿಕ್ಕೆ ಸಾಧ್ಯ ಉಂಟು, ನಾನು ಮಾಡೇ ಮಾಡ್ತೇನೆ ಅನ್ನುವಂಥ ಒಂದು ವಿಚಾರ. ಅದೇ ರೀತಿ ಮುಂದಕ್ಕೆ ಮಕ್ಕ ನೀವು ಬೆಳೆದು ದೊಡ್ಡವಾದ ಮೇಲೆ ಒಂದು ಕಡೆಯಿಂದ ಸಮಾಜ ಸೇವೆ ಬಗ್ಗೆ ಕೂಡ ಎಲ್ಲವೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಒಂದು ಸಂಪಾದನೆಯ ಒಂದು ಭಾಗವನ್ನ ನಾವು ಒಂದು ಸಮಾಜದ ಸೇವೆಗೆ ನಾವು ಅದನ್ನು ಅರ್ಪಿಸಬಹುದು ಅನ್ನುವಂಥ ಒಂದು ವಿಚಾರವನ್ನು ಕೂಡ ಮಕ್ಕ ಈಗಿನಿಂದಲೇ ಬೆಳೆಸ್ಕೊಂಡ್ರೆ ಬಹುಶಃ ಮುಂದಿನ ದಿನದಲ್ಲಿ ಎಲ್ಲವೂ ಕೂಡ ಒಳ್ಳೆಯದಾದ್ರೆ ನಮ್ಮ ಸಮಾಜ ಕೂಡ ಎಲ್ಲರ ಹಾಗೆ ಅತ್ಯಂತ ಎತ್ತರವಾಗಿ ಗೌರವಯುತವಾಗಿ ನಾವೆಲ್ಲರ ಜೊತೆಗೆ ತಲೆ ಎತ್ತಿಕೊಂಡು ಮೆರೆಯುವಂತಹ ಒಂದು ಅವಕಾಶ ಇದ್ದೇ ಉಂಟು. ಅದನ್ನೆಲ್ಲ ಮಾಡಿಕೆ ಈಗಿನ ನಮ್ಮ ಯುವ ಜನಾಂಗ ಮನಸ್ಸು ಮಾಡಿದ್ರೆ ಖಂಡಿತವಾಗಿ ಸಾಧ್ಯ ಅದೇ. ಮಕ್ಕಳ ಸಾಧ್ಯವಾದಷ್ಟು ನೀವು ಮೊಬೈಲ್ಗಳ ದಾಸರಾಗಬೇಡಿ, ಸೋಷಿಯಲ್ ಮೀಡಿಯಾಗಳ ದಾಸರಾಗಬೇಡಿ. ಎಷ್ಟು ಅವಶ್ಯಕತೆ ಉಂಟೋ, ಯಾಕೆಂತಂದ್ರೆ ಎಲ್ಲವೂ ಗೊತ್ತುಂಟು. ಈಗ ನಾವು ಬರೀ ಇಂಜಿನಿಯರಿಂಗ್, ಮೆಡಿಕಲ್ ಮಾತ್ರ ಅಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ ವಿಚಾರ ನೋಡಿದ್ರೆ ಮುಂದಿನ ಜೀವನ ಏನಾದೆ ಅನ್ನುವಂಥದ್ದನ್ನು ಯಾರೂ ಕೂಡ ಆಲೋಚನೆ ಮಾಡಲಿಕ್ಕೆ ಸಾಧ್ಯನೇ ಆಗುಲ್ಲ.
ವಾಣಿಜ್ಯ ತೆರಿಗೆ ಇಲಾಖೆಯ ನಿವೃತ್ತ ಜಂಟಿ ಆಯುಕ್ತ ನಂಗಾರು ಆರ್ ನಾಣಯ್ಯ ಅವರು ಮಾತನಾಡಿ, ಗ್ರಾಮೀಣ ಜನರ ಸಮಸ್ಯೆಯನ್ನು ಅರಿತು ಸಮುದಾಯ ಬಾಂಧವರ ಶೈಕ್ಷಣಿಕ ಪ್ರಗತಿಯ ದೃಷ್ಟಿಯಿಂದ ಹಿರಿಯರ ಉದಾತ್ತ ಚಿಂತನೆಗಳ ಫಲವಾಗಿ 1908ರಲ್ಲಿ ಕೊಡಗು ವಿದ್ಯಾಸಂಘ ಅಸ್ತಿತ್ವಕ್ಕೆ ಬಂದಿದೆ. ಅಂದಿನಿಂದ ಇಂದಿನವರೆಗೆ ಸಮುದಾಯದ ಅಭಿವೃದ್ಧಿಗಾಗಿ ದುಡಿದ ಅನೇಕ ಸಾಧಕರಿದ್ದಾರೆ. ಜನಾಂಗದ ಪ್ರತಿಷ್ಠೆಗೆ ಪಾತ್ರರಾಗಿದ್ದಾರೆ. ಅವರ ಕೊಡುಗೆಯನ್ನು ಸದಾ ಸ್ಮರಿಸುವಂತಾಗಬೇಕೆಂದರು.
1908ರಲ್ಲಿ ಕುಂಬುಗೋಡನ ಕುಶಾಲಪ್ಪ ಅವರ ಮತ್ತು ಕಮಿಟಿಯವರ ಜೊತೆಗೆ ಇಲ್ಲಿ ಮಡಿಕೇರಿಯಲ್ಲಿ ಸ್ಥಾಪನೆ ಆಯಿತು. ನೋಡಿ, ಅವರ ದೂರದೃಷ್ಟಿ ಎಷ್ಟು ಸುಂದರವಾದದ್ದು. ನಮ್ಮ ಹಳ್ಳಿಗಾಡಿನ ಜನರಿಗೆ ಮಡಿಕೇರಿ ಬಂದು ಓದೋದಕ್ಕೆ ಕಷ್ಟ. ಅದಕ್ಕೆ ನಾವೆಲ್ಲರೂ ಚಿರಋಣಿಯಾಗಿರಬೇಕು. ಅವರು ಮಾಡಿದ ಕಾರ್ಯ ಮಹತ್ ಕಾರ್ಯ. ಎಷ್ಟೋ ಜನ ಬಡ ವಿದ್ಯಾರ್ಥಿಗಳು ಇಲ್ಲಿ ಓದಿ ಮುಂದೆ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಿ ನಮ್ಮ ಜನಾಂಗಕ್ಕೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ನಾವೆಲ್ಲರೂ ನಮ್ಮ ಸಂಘದ ಪದಾಧಿಕಾರಿಗಳು 1908ರಿಂದ ಹಿಡಿದು ಇಲ್ಲಿವರೆಗೆ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಅವರ ಅವರ ಕಾರ್ಯವನ್ನು ನಾವು ನೆನೆಸ್ಕೊಳ್ಬೇಕು. ಇದು ಮಹತ್ ಕಾರ್ಯ.
ವಿದ್ಯಾರ್ಥಿ ಕುಳಕಂಡ ನಿಖಿಲ್ ತಂದೆ ಹೆಸರು ಲೀಲಾಧರ್ ಕುಳಕಂಡ. ಬೆಂಗಳೂರು ಇಲ್ಲಿ ಓದಿರೋದು. ಕೋಳಿಮಾಡು ಸಮೃದ್ಧಿ. ಟೇಬಲ್ ಹತ್ರ ಸೈನ್ ಮಾಡಿ ಹೋಗು, ನಿಮ್ಮ ಸಹಿಯನ್ನು ಅವಶ್ಯಕತೆ.
ಕಾಫಿ ಬೆಳೆಗಾರರಾದ ತಳೂರು ಯಶೋಧ ಸೋಮಣ್ಣ, ನಿವೃತ್ತ ಪ್ರಾಂಶುಪಾಲರಾದ ಆನೇರ ಜಾನಕಿ ಮೋಹನ್, ಚೆರಿಯಮನೆ ಬಿ ರಾಮಚಂದ್ರ, ನಿಡ್ಯಮಲೆ ದೇವಕಿ ಮಾತನಾಡಿದರು. ಕೊಡಗು ಗೌಡ ವಿದ್ಯಾಸಂಘದ ಅಧ್ಯಕ್ಷ ಅಂಬೇಕಲ್ ನವೀನ್ ಕುಶಾಲಪ್ಪ ಮತ್ತಿತರ ಪ್ರಮುಖರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.